ನಮಸ್ಕಾರ ಸ್ನೇಹಿತರೆ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮಾಜಿ IPS ಅಧಿಕಾರಿ ಅಣ್ಣಾಮಲೈಯವರು ಒಂದು ರೀತಿ ಸ್ಟಂಟ್ಗಳ ಮೇಲೆ ಸ್ಟಂಟ್ ಮಾಡ್ತಾರೆ. ಕರ್ನಾಟಕದ IPS ಅಧಿಕಾರಿಯಾಗಿದ್ದ
Recently. As an Indian, I'm super proud of this organization.
ವರಿಷ್ಠಾಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾಗ ಕೋಟಿ ಕೋಟಿ ಹಣವನ್ನು ದೋಚಿ ಅದನ್ನು ತಗೊಂಡೋಗಿ ತಮಿಳುನಾಡಿನಲ್ಲಿ ರಿಯಲ್ ಎಸ್ಟೇಟ್ ಮೇಲೆ ಹೂಡಿಕೆಯನ್ನು ಮಾಡಿ ಅದು ಹೆಚ್ಚಾದಾಗ ಅಥವಾ ಏನು ನನಗೆ ನೌಕರಿ ಅಗತ್ಯ ಇಲ್ಲ ಅನ್ನಿಸಿದಾಗ ಇದೇ ಪೇಪರ್ ಸಿಂಹ ಕೆಲಸಕ್ಕೆ ರಿಸೈನ್ ಮಾಡಿ ತಮಿಳುನಾಡಿಗೆ ಹೋಗಿ BJPಯನ್ನು ಸೇರಿ ತನ್ನ ರಾಜಕಾರಣವನ್ನು ಆರಂಭಿಸಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿಬಿಟ್ಟೆ ನಾನು ಅನ್ನೋ ರೀತಿಯಲ್ಲಿ ಹೋರಾಟಗಳನ್ನ ಆರಂಭಿಸ್ತಾರೆ. ಆದರೆ ದುರದೃಷ್ಟ ಅಂದ್ರೆ ಅವರು ಮುಖ್ಯಮಂತ್ರಿ ಆಗೋದೋಗ್ಲಿ, ಎರಡು ಚುನಾವಣೆಯನ್ನು ಎದುರಿಸಿ ಎರಡು ಚುನಾವಣೆಯಲ್ಲೂ ಹೀನಾಯವಾಗಿ ಸೋಲ್ತಾರೆ. ಎರಡು ಚುನಾವಣೆಯಲ್ಲೂ ಕೂಡ ಹೀನಾಯವಾಗಿ ಸೋಲ್ತಾರೆ. ಈಗ ಹೀನಾಯವಾಗಿ ಸೋತಂತ ವ್ಯಕ್ತಿ ಮತ್ತೇನಪ್ಪ ರಾಜಕೀಯ ಸ್ಟಂಟ್ಗಳನ್ನಂದು ಅಂತ ಅನ್ನಬೇಕಾದ್ರೇನೆ ಅಣ್ಣಾ ಯೂನಿವರ್ಸಿಟಿಯಲ್ಲಿ ಒಂದು ರೇಪ್ ಆಗ್ತದೆ. ಆ ರೇಪ್ ಬಗ್ಗೆ ಏನು ಧ್ವನಿಯನ್ನು ಎತ್ತಾರೆ. It's good, ನಿಜವಾಗ್ಲೂ ತುಂಬ ಉತ್ತಮವಾದಂಥದ್ದು ಕೆಲಸವನ್ನ ಮಾಡ್ತಿದ್ದಾರೆ ಅಂತೆಲ್ಲ ಅನ್ಕೊಂತ ಇರ್ಬೇಕಾದ್ರೇನೆ ಮನೆ ಮುಂದೆ ಬಟ್ಟೆಯನ್ನ ಬಿಚ್ಚಿ ಹರಬೆತ್ತಲಾಗಿ ಚೌಟಿ ತಗೊಂಡು ಹೊಡ್ಕೋತಾರೆ. ಒಂದು ರೀತಿ ಒಬ್ಬ IPS ಅಧಿಕಾರಿಯಾಗಿದ್ದಂಥ ಅಣ್ಣಾಮಲೈ ಅನಾಗರಿಕವಾಗಿ ವರ್ತಿಸಿದ್ರು, ಅಸಂಬದ್ಧವಾಗಿ ವರ್ತಿಸಿದ್ರು ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಬಿಂಬಿತ ಆಗುತ್ತೆ. ಜೊತೆಗೆ ಅದು ಪರ ಮತ್ತು ವಿರೋಧ ಚರ್ಚೆಗಳು ಕೂಡ ನಡೀತವೆ. ಇದಾದ ನಂತರ ನಾನು ಖಾಲಿ ಚಪ್ಪಲಿ ಹಾಕಲ್ಲ, ನಾನು ಅದಾಕಲ್ಲ, ನಾನು ಇದಾಕಲ್ಲ ಅಂತೆಲ್ಲ ಹೇಳಿ ಪ್ರತಿಭಟನೆಯನ್ನು ಮಾಡಿದ್ರಲ್ಲ ಅಣ್ಣಾಮಲೈ. ಈಗ ಎಲ್ಲೋಗಿದ್ದಾರೆ ಅಣ್ಣಾಮಲೈ? ನಿನ್ನೆ ಅಂದ್ರೆ ಜನವರಿ 13ನೇ ತಾರೀಕು 2025 ಜನವರಿ 13ನೇ ತಾರೀಕು ಇವರ ಪರಮಾಪ್ತನೊಬ್ಬನನ್ನ ಬಂಧಿಸ್ತಾರೆ ಪೊಲೀಸರು. ಯಾವ ಕೇಸ್ ಮೇಲೆ ಬಂಧಿಸ್ತಾರೆ ಅಂದ್ರೆ ಒಬ್ಬ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ದೌರ್ಜನ್ಯ ಪ್ರಕರಣದ ಮೇಲೆ ಆತನನ್ನ ಬಂಧಿಸ್ತಾರೆ. ಆದ್ರೆ ಈಗ ಅಣ್ಣಾಮಲೈ ಬಟ್ಟೆನೂ ಬಿತ್ತಾ ಇಲ್ಲ, ಈ ಕಡೆಗೆ ಚಪ್ಪಲಿನೂ ಬಿತ್ತಾ ಇಲ್ಲ. ಎಲ್ಲೋದ್ರು? ಈಗ ಏನ್ ಬಿತ್ತೀರ ಅಣ್ಣಾಮಲೈಯವರು? ಅಣ್ಣಾಮಲೈಯವರು ಏನ್ ಬಿಚ್ಚಬಹುದು ಈಗ? ಅಣ್ಣಾ ಯೂನಿವರ್ಸಿಟಿಯಲ್ಲಿ ಆದಂಥ ಪ್ರಕರಣಕ್ಕೆ ಆರೋಪಿಗಳಿಗೆ ಒಂದು ರೀತಿ ನ್ಯಾಯ, ಇವರ ಪರಮಾಪ್ತ ರೇಪ್ ಕೇಸಲ್ಲಿ ಬಂಧಿತನಾದಾಗ ಮತ್ತೊಂದು ರೀತಿ ನ್ಯಾಯ. ಈಗ ಏನ್ ಮಾಡ್ತಾರೆ ಅಣ್ಣಾಮಲೈಯವರು? ನಿಜವಾಗ್ಲೂ ಇದು ಈಗ ಚರ್ಚೆಯನ್ನ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರ. ಈಗ ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ ಅಂದ್ರೆ ಇದು. ಈ ಭಾರತೀಯ ಜನತಾ ಪಕ್ಷದಲ್ಲಿ ಇಂಥದ್ದು ಒಂದಲ್ಲ ಪ್ರಕರಣ, ತುಂಬಾ ಪ್ರಕರಣಗಳಿದಾವೆ. ಈ ತರ ಅಪ್ರಾಪ್ತ ಬಾಲಕಿಯನ್ನ ರೇಪ್ ಮಾಡೋದು, ಅವರ ಅಪ್ಪನ್ನ ಜೈಲಲ್ಲಿ ಕೊಲೆ ಮಾಡೋದು, ಇಂಥ ಪ್ರಕರಣಗಳು ತುಂಬಾ ಆಗಿದ್ದಾವೆ. ಅದ್ಯಾವುದ್ರ ಬಗ್ಗೆ ಮಾತೇ ಬಾರ್ದು ಅಣ್ಣಾಮಲೈಗೆ.
ಅಣ್ಣಾ ಯೂನಿವರ್ಸಿಟಿ ರೇಪ್ ಕೇಸ್ ಮಾತ್ರ ದೊಡ್ಡದಾಗಿ ಕಾಣುತ್ತೆ, ದೊಡ್ಡ ರೇಪ್ ಕೇಸ್ ತರ ಕಾಣುತ್ತೆ. ಆದ್ರೆ 15 ವರ್ಷದೊಳಗಡೆ ಹುಡುಗಿಯನ್ನ ಲೈಂಗಿಕವಾಗಿ ಬಳಸ್ಕೊಂಡಂತ ಒಂದು ಪ್ರಕರಣ ಅಣ್ಣಾಮಲೈಗೆ ದೊಡ್ಡದಾಗಿ ಕಾಣಲ್ಲ, ಸಣ್ಣದಾಗಿ ಕಾಣಲ್ಲ, ಕಣ್ಮರೆ ಅಣ್ಣಾಮಲೈ, ವಿಚಾರವೇ ಇಲ್ಲ ಅಣ್ಣಾಮಲೈದೀಗ. ಮಾಜಿ ಸಿಂಗಮ್ದು, ಮಾಜಿ ಪೊಲೀಸ್ ಸಿಂಗಮ್ಮು, ಈಗ ಹಾಲಿ ಪೇಪರ್ ಸಿಂಗಮ್ಮು. ಈ ಪೇಪರಲ್ಲಿ ಅಣ್ಣಾಮಲೈ ಇದಾರಲ್ಲ, ಇವರಿಗೆ ಯಾವುದೇ ಕಾರಣಕ್ಕೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇದು ಪ್ರಕರಣ ದಾಖಲಾಗ್ತಕ್ಕಂಥದ್ದು ಫೆಬ್ರವರಿ 2024ರಲ್ಲಿ, 2024ರಲ್ಲಿ ಈ ಪ್ರಕರಣ ದಾಖಲಾಗುತ್ತೆ. ಕಳೆದ ಲಾಸ್ಟ್ ಇಯರ್ ಫೆಬ್ರವರಿಯಲ್ಲಿ ಈ ಪ್ರಕರಣ ದಾಖಲಾಗುತ್ತೆ. ಫೋಕ್ಸೋ ಕಾಯ್ದೆಯಡಿ ಈ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೋತಾರೆ. ಮಧುರೈ ಕಾರ್ಪೊರೇಷನ್ ಮಾಜಿ ಕೌನ್ಸಿಲರ್, ಮಧುರೈ ಕಾರ್ಪೊರೇಷನ್ನ ಮಾಜಿ ಕೌನ್ಸಿಲರ್, ಬಿಜೆಪಿಯ ಕಾರ್ಯಾಧ್ಯಕ್ಷ ಇತ್ತೀಚೆಗೆ ಅದನ್ನು ಬಂಧಿಸಿದ್ದಾರೆ. ಇವರ ಮೇಲೆ ಫೆಬ್ರವರಿ 2024ರಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅಂದ್ರೆ ಏನು ಅಪ್ರಾಪ್ತ ಬಾಲಕಿ ಇದ್ದಾಳೆ, ಆಕೆಯ ತಂದೆ ಬಂದು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ, ಒಂದು ಕೇಸನ್ನ ದಾಖಲು ಮಾಡ್ತಾರೆ. ಆ ಕಂಪ್ಲೇಂಟ್ ಅಲ್ಲಿ ಏನ್ ಹೇಳ್ತಾರೆ ಅವರು ಅಂತಂದ್ರೆ, ನನ್ನ ಹೆಂಡತಿ ಜೊತೆ ಅನೈತಿಕ ಸಂಬಂಧವನ್ನು ಹೊಂದಿದ್ದಂತ ಈ ವ್ಯಕ್ತಿ MS Shah ನನ್ನ ಮಗಳನ್ನ ಪುಸಲಾಯಿಸಿದ್ದಾನೆ, ನನ್ನ ಮಗಳಿಗೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾನೆ ಅಂತೇಳಿ ಪ್ರಕರಣವನ್ನ ದಾಖಲಿಸ್ತಾರೆ. ಅದು 2000 ಫೆಬ್ರವರಿ ನಡೆಯುತ್ತೆ. ನಂತರ ಕೇಸ್ ಕ್ಲೋಸ್ ಆಗುತ್ತೆ. ಕೇಸ್ ಕ್ಲೋಸ್ ಆಗಿರ್ತದು, ಕೇಸಲ್ಲಿ ರನ್ನಿಂಗ್ ಇರಲ್ಲ, ಕೇಸ್ ಕ್ಲೋಸ್ ಮಾಡ್ತಾರೆ. ಕಾರಣ ಏನಂದ್ರೆ, ಯಾರು ಕಂಪ್ಲೇಂಟ್ ಕೊಟ್ಟಿರ್ತಾರೋ ಆತನ ಹೆಂಡತಿ ಬಂದು ವಾಪಸ್ ತಂದೆಯ ಮೇಲೆ ಒಂದು ಕೇಸ್ ಲಾಡ್ಜ್ ಮಾಡ್ತಾಳೆ. ಆ ಅಪ್ರಾಪ್ತ ಬಾಲಕಿಯ ತಂದೆ ಮೇಲೆ. ಆಕ್ಚುಲಿ ನನ್ನ ಮಗಳಿಗೆ ಇದನ್ನ ದೌರ್ಜನ್ಯ ಮಾಡಿರ್ತಕ್ಕಂಥವನು ಅವರ ತಂದೆನೆಯಾ, ಶಾ ಅಲ್ಲ ಅಂತ ಬದಲಾಗಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ ಆತನನ್ನ ಪೊಲೀಸ್ನವರು ಬಂಧಿಸ್ತಾರೆ, ಆತನ ಬಂಧಿಸಿ ಜೈಲಿಗೆ ಕಳಿಸ್ತಾರೆ. ಆದರೆ ಈ ಕೇಸ್ ಕ್ಲೋಸ್ ಆದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಅವ್ನ ಹಿಂದೆ ನಿಲ್ಸಿರಲ್ಲ. ಬದಲಾಗಿ ಆ ಏನು ಅಪ್ರಾಪ್ತ ಬಾಲಕಿ ಇರ್ತಾಳೆ, ಆ ಬಾಲಕಿಗೆ ಡಿಜಿಟಲ್ ವಿಧಾನದ ಮುಖಾಂತರ ಆ ಬಾಲಕಿಯನ್ನ ಫಾಲೋ ಮಾಡ್ತಾ ಇರ್ತಾರೆ ಪೊಲೀಸ್ನವರು. ಇವಳು ಏನ್ ಮಾಡ್ತಾಳೆ, ಏನಿದು, ಏನ್ ಕೇಸ್ ಅಂತ ಅವ್ಳು ಫಾಲೋ ಮಾಡ್ತಾರೆ, ನಿರಂತರ ಫಾಲೋ ಮಾಡ್ತಿರ್ತಾರೆ. ಜೊತೆಗೆ ಆ ಕೇಸ್ ಕೊಟ್ಟಾಗ ಆ ಒಂದು ಯಾರು MS Shah ಇರ್ತಾರೆ, ಆ ಒಂದು ಮೊಬೈಲ್ ಇರ್ತಾರ, ಅದು ಆ ಮೊಬೈಲ್ನ ವಶಕ್ಕೆ ತಗೊಂಡು ಅದನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿರ್ತಾರೆ. ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಹೋದಂಥ ಮೊಬೈಲ್ ಇದೇ ಡೇಟಾ ಇರುತ್ತೆ, ಅದನ್ನ ರಿಕವರಿ ಮಾಡಿ ಅದೇ ಡೀಟೇಲ್ಸ್ ಇದೆ, ಅದು ಈಗ ಅವ್ರಿಗೆ ಪೊಲೀಸ್ನವರಿಗೆ ತಲುಪಿಸ್ತಾರೆ. ಅದನ್ನ ನೋಡಿದಾಗ ಅಚ್ಚರಿ ಆಗುತ್ತೆ. ಅದರಲ್ಲಿ ಏನ ತಂದೆ ಕಂಪ್ಲೇಂಟ್ ಕೊಟ್ಟಿರ್ತಾನೋ ಅಷ್ಟು ಸಂದೇಶಗಳು ಇರ್ತವೆ ಅದರಲ್ಲಿ, ಅದಕ್ಕೆ ಬೇಕಾದಂಥ ಸಾಕ್ಷ್ಯಗಳು ಕೂಡ ಅದರಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಆ ಪ್ರಕರಣವನ್ನ ರೀಓಪನ್ ಮಾಡಿ MS ಶಾನ ಪೊಲೀಸ್ನವರು ಈಗ ಬಂಧಿಸಿದ್ದಾರೆ. ಈತ ಸದ್ಯಕ್ಕೆ ತಮಿಳುನಾಡಲ್ಲಿ ಭಾರತೀಯ ಜನತಾ ಪಕ್ಷದ ಪ್ರಭಾವಿ. ಜೊತೆಗೆ ಅಣ್ಣಾಮಲೈ ಜೊತೆ ಒಂದಷ್ಟು ಫೋಟೋಗಳು ಇದಾವೆ ಅದರಲ್ಲಿ. ಅಣ್ಣಾಮಲೈ ಜೊತೆ ಈಗ ಇಲ್ಲಿ ಯಾವ್ದೊಂದು ಫೋಟೋ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದವರು ಏನು ಪ್ರಿಯಾಂಕ್ ಖರ್ಗೆ ಅವರು ಸೌಂಡ್ ಮಾಡ್ತಿದ್ರಲ್ಲ, ಫೋಟೋ ತೋರಿಸಿ ನೋಡಿ, ಈತ ಪ್ರಿಯಾಂಕ್ ಖರ್ಗೆ ಜೊತೆ ಇದ್ದಾನೆ, ಹಾಗಾಗಿ ಅವನ ಸಾವಿಗೆ ಈತನೇ ಕಾರಣ ಅಂತೇಳಿ ತೋರಿಸ್ತಿದ್ರಲ್ಲ, ಈಗ ಅಲ್ಲಿ ತಮಿಳುನಾಡಲ್ಲಿ ಈ ಅಣ್ಣಾಮಲೈ ಫೋಟೋಗಳು ವೈರಲ್ ಆಗ್ತಾ ಇದ್ದಾವೆ. ಅಣ್ಣಾಮಲೈ ಮತ್ತು MS Shah ಜೊತೆ ಯಾವ ರೀತಿ ಸಂಬಂಧ ಇತ್ತು, ಎಷ್ಟು ಆತ್ಮೀಯರಾಗಿದ್ರು ಇವರಿಬ್ಬರುವೇ ಅನ್ನೋ ವಿಚಾರಗಳು ಹೊರತಾಡ್ತಾ ಇದ್ದಾವೆ. ಈ ಏನು MS Shah ಇದ್ದಾನೆ, ಈ MS Shah ಒಂದು ಖಾಸಗಿ ಕಾಲೇಜ್ ಕೂಡ ನಡೆಸ್ತಾನೆ. ಇವನು ಖಾಸಗಿ ಕಾಲೇಜ್ ಕೂಡ ನಡೆಸ್ತಾನೆ. ಈಗ ಈತನನ್ನ ಪೊಲೀಸ್ನವರು ಬಂಧಿಸಿದ್ದಾರೆ. ಇದೇನು ಹೊಸ್ತಲ್ಲ ಬಿಜೆಪಿಗೆ, ಬಿಜೆಪಿ ಇದೇನು ದೊಡ್ಡ ಸಂಗತಿನೂ ಅಲ್ಲ. ಕರ್ನಾಟಕದಲ್ಲೂ ಕೂಡ BS Yediyurappa ಮೇಲೆ ಇದೇ ರೀತಿಯಾದಂಥ ಒಂದು ಕೇಸ್ ಇದೆ. ಇದೇ ರೀತಿಯ ಪ್ರಕರಣ ಕರ್ನಾಟಕದಲ್ಲೂ ದಾಖಲಾಗಿದೆ. ಆದರೂ ಕೂಡ ಕರ್ನಾಟಕದಲ್ಲಿ ಅವ್ರನ್ನ ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ. ಅವ್ರು ಆರಾಮ ಓಡಾಡ್ಕೊಂಡು ಈ ಯಾವ ತೊಂದರೆನೇ ಇಲ್ಲ. ಇವ್ರ ಮೇಲೆ FIR ಆದ್ರೂ ಕೂಡ ಯಾರು ಇವ್ರನ್ನ ಬಂಧಿಸಲ್ಲ, ಯಾರು ಇವ್ರನ್ನ ಕರ್ಕೊಂಡು ಕಟ್ಕಟ್ಟೆಗೆ ನಿಲ್ಸಲ್ಲ. ಹಾಗಾಗಿ ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಇದೇನೋ ಒಂದು ರೀತಿ ವರ ಅನ್ಸುತ್ತೆ. ಹಾಗಾಗಿ ಅವರು ಯಾವಾಗಲೂ ಈ ದೌರ್ಜನ್ಯಗಳನ್ನು ಮಾಡ್ತಾನೆ ಇರ್ತಾರೆ ಅವ್ರ ನಾಯಕರುಗಳು. ರೇಪ್ ಕೇಸ್ಗಳು, ಮತ್ತೆ ನಾವು ಮಹಿಳೆಯರಿಗೆ ತುಂಬಾ ಗೌರವವನ್ನು ಕೊಡ್ತೇವೆ, ಭಾರತಾಂಬೆ ಹಾಗೆ ಹೀಗೆ ಅಂತ ಪುಂಗ್ತಾರೆ. ಆ ಪುಂಗ್ತಾ ಪುಂಗ್ತಾನೆ ಇಂಥ ಕೆಲಸಗಳನ್ನು ಮಾಡೋದ್ರಲ್ಲಿ ಇವರು ನಂಬರ್ 1 ಈ ಭಾರತೀಯ ಜನತಾ ಪಕ್ಷದ ನಾಯಕರು, ಯಾರು ಕಡಿಮೆ ಇಲ್ಲ. ಈಗ ಈ ಒಂದು ಪ್ರಕರಣ ಅಣ್ಣಾಮಲೈನ ತೀರಾ ಅತ್ಯಾಪ್ತನ ಮೇಲೆ ಬಂದಿದೆ. ಇಲ್ಲಿ ಒಟ್ಟಾರೆ ವಿಚಾರ ಏನಂದ್ರೆ, ನಾನು ಯಾಕೆ ವಿಷಯವನ್ನು ತಗೊಂಡೆ ಇವತ್ತು ಅಂತಂದ್ರೆ, ಅಣ್ಣಾ ಯೂನಿವರ್ಸಿಟಿಯಲ್ಲಿ ನಡೆದಂತ ಒಂದು ರೇಪ್ ಕೇಸ್ ಬಗ್ಗೆ ಹೋರಾಟವನ್ನು ಮಾಡಿದ್ರು. ನಿಜವಾಗಲೂ ಅಣ್ಣಾಮಲೈ ಪ್ರಶಂಸನೀಯ. ಕಾರಣ ಏನಂದ್ರೆ, ಆ ಒಂದು ರೇಪ್ ಕೇಸ್ ಆದಾಗ ಅವ್ರು ಕೇಳಿದಂಥ ಪ್ರಶ್ನೆಗಳಿದ್ವಲ್ಲ, ಅಲ್ಲಿ ಎತ್ತಿದಂಥ ವಿಷಯಗಳಿದ್ವಲ್ಲ, ನಿಜವಾಗಲೂ ಅತ್ಯುತ್ತಮವಾದ ವಿಷಯಗಳನ್ನ ಎತ್ತಿದ್ರು ಅವರು. ಆದ್ರೆ ಅವ್ರು ಚೌಟಿಯಲ್ಲಿ ಹೊಡ್ಕೊಳ್ತಕ್ಕಂಥದ್ದು ಅನಾಗರಿಕವಾಗಿದ್ರು ಕೂಡ ಅವ್ರು ಎತ್ತಿದ್ದ ವಿಚಾರ ಸತ್ಯ ಇತ್ತು. ಅಂತ ಅಣ್ಣಾಮಲೈ ಈಗ ಯಾವ ತೀರ್ಮಾನವನ್ನು ಕೈಗೊಳ್ತಾರೆ? ತನ್ನ ಅತ್ಯಾಪ್ತನೇ, ಅದು ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರವನ್ನು ಮಾಡ್ತಾರೆ. ಪೊಲೀಸ್ನವರು ಈ ಒಂದು ಪ್ರಕರಣವನ್ನು ವಿಶೇಷವಾಗಿ ಪರಿಗಣಿಸ್ತಾರೆ. ಅದನ್ನ ಕೇಳಿ 15 ವರ್ಷ ಹುಡುಗಿ ಮೇಲೆ ಈ ಥರ ಮಾಡಿದ ಇವನು ಅಂದಾಗ ವಿಶೇಷವಾಗಿ ಪರಿಗಣಿಸಿ ಕೇಸಲ್ಲಿ ಮೇಲ್ನೋಟಕ್ಕೆ ಅವನ ಹೆಂಡತಿ ಕೂಡ, ತಾಯಿ ಕೂಡ, ಅಪ್ರಾಪ್ತ ಬಾಲಕಿಯ ತಾಯಿ ಕೂಡ ಅವನ ಪರವಾಗಿ ನಿಂತಾಗ ಪೊಲೀಸ್ನವರು ಈ ಒಂದು ಇದನ್ನ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ, ಕಾಳಜಿಯನ್ನು ವಹಿಸ್ತಾರೆ. ಕೇಸ್ ಕ್ಲೋಸ್ ಆದ್ರೂ ಕೂಡ ಬಿಡಲ್ಲ ಪೊಲೀಸ್ನವರು. ಕೇಸ್ ಕ್ಲೋಸ್ ಆಗಿರುತ್ತೆ ಇದು, ಆದ್ರೂ ಕೂಡ ಆ ಕೇಸಲ್ಲಿ ವಿಶೇಷ ಆಸಕ್ತಿಯನ್ನು ತೋರಿಸಿ ಆತನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರೆ ಈಗ ಅಣ್ಣಾಮಲೈ ಏನ್ ಮಾಡ್ತಾರೆ? ಅಣ್ಣಾಮಲೈಗೆ ಅಷ್ಟೊಂದು ಆಸೆ ಇದಿಲ್ವಾ? ಹಾಗಾದ್ರೆ 15 ವರ್ಷದ ಹುಡುಗಿಯನ್ನ ಈತ ರೇಪ್ ಅಟೆಂಪ್ಟ್ ಮಾಡ್ತಾನೆ, ರೇಪ್ ಮಾಡ್ತಾನೆ ಅಥವಾ ರೇಪ್ ಅಟೆಂಪ್ಟ್ ಮಾಡ್ತಾನೆ ಅಂತಂದ್ರೆ ಆ ವಿಚಾರ ಅಣ್ಣಾಮಲೈಗೆ ದೊಡ್ಡದಲ್ವಾ? ಹಾಗಾದ್ರೆ ಅಣ್ಣಾಮಲೈ ಏನಾದ್ರು ಪ್ರತಿಭಟನೆ ಮಾಡೋದಾದ್ರೆ ಅವರು 25 ವರ್ಷ 30 ವರ್ಷ ತುಂಬಿರ್ಬೇಕು ಅವ್ರಿಗೆ, ಮಹಿಳೆಯರಿಗೆ, ಅಂತರ್ ಮಾತ್ರ ಅಣ್ಣಾಮಲೈ ಪ್ರತಿಭಟನೆಯನ್ನ ಮಾಡ್ತಾರ ಅಂತ ರೇಪ್ಗಳಾದಾಗ 15 ಏನು ಅಂಡರ್ 18 ಅವ್ರಿಗೆ ಪ್ರತಿಭಟನೆ ಮಾಡೋ ಇದಿಲ್ವಾ? ಅವೆಲ್ಲ ರೇಪ್ ಕೇಸ್ಗಳಲ್ವಾ? ಯಾಕೆ ಅಣ್ಣಾಮಲೈ ಮೌನವಾಗಿದ್ದಾರೆ? ಈಗ ಅಣ್ಣಾಮಲೈ ಏನ್ ಬಿಚ್ಚಬಹುದು? ಹಾಗಾದ್ರೆ ಬಟ್ಟೆ ಬಿಚ್ಚಿದ್ರು, ಈಗ ಆ ಚಪ್ಪಲಿ ಹಾಕಲ್ಲ ಅಂತ ಹೇಳಿದ್ರು, ಈಗ ಏನ್ ಹಾಕಲ್ಲ, ಏನ್ ಬಿಚ್ಚಿ ಪ್ರತಿಭಟನೆಯನ್ನ ಮಾಡ್ತಾರೆ?
ಅಥವಾ ನಮ್ಮ ಬಿಜೆಪಿಯವರು ಅಥವಾ ನನ್ನ ಫಾಲೋವರ್ಸ್ಗಳು ಯಾರನ್ನು ಬೇಕಾದ್ರೂ ರೇಪ್ ಮಾಡ್ಕೋಬಹುದು, ಅದಕ್ಕೆ ಪ್ರತಿಭಟನೆ ಮಾಡಬೇಕಾಗಿಲ್ಲ, ಅದನ್ನ ರೇಪ್ ಅಂತ ಕರೆಯಲ್ಲ ಅಂತ ಅಣ್ಣಾಮಲೈ ತೀರ್ಮಾನ ಮಾಡ್ತಾರ? ಪೇಪರ್ ಸಿಂಹ ಕರ್ನಾಟಕದಲ್ಲಿದ್ದಾಗ ಕೋಟಿ ಕೋಟಿ ಹಣವನ್ನು ದೋಚಿ ಹೀರೋ ಅಂತ ಫೋಸ್ ಕೊಟ್ಟಿದ್ದವರು. ನಾನು ಕರ್ನಾಟಕದಲ್ಲಿ ಸಿಂಗಮ್ ಅಂತ ಫೋಸ್ ಕೊಟ್ಟು ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡಿದವರು. ಯಾವಾಗ ಅಕ್ರಮಗಳು ಜಾಸ್ತಿ ಆದ್ವೋ, ಎಲ್ಲಿ ಬೆಳಕಿಗೆ ಬಂದ್ಬಿಡುತ್ತೋ ಅಂತೇಳಿ ಕೆಲಸಕ್ಕೆ ರಿಸೈನ್ ಮಾಡಿ ಓಡೋದವರು. ಓಡೋಗಿ ಭಾರತೀಯ ಜನತಾ ಪಕ್ಷವನ್ನು ಸೇರ್ಕೊಂಡು ವಾಷಿಂಗ್ ಮಿಷನ್ ಇಂದ ಕ್ಲೀನ್ ಹ್ಯಾಂಡ್ ಆಗಿ ಹೊರಗಡೆ ಬಂದವರು ಅಣ್ಣಾಮಲೈ. ಈಗ ಯಾವ ತೀರ್ಮಾನವನ್ನು ಕೈಗೊಳ್ತಾರೆ ಇವರು? ಆತನನ್ನ ಪಕ್ಷದಿಂದ ಹೊರಕ್ಕಾಕ್ತಾರ ಅಥವಾ ಇದರ ವಿರುದ್ಧ ಕಠಿಣ ನಿಲುವನ್ನು ತೊಳೆದು ಪ್ರತಿಭಟನೆಯನ್ನ ಮಾಡ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.